ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ರೀ. ನನಗೂ ನಾಲ್ಕೈದು ದಿನ ಆತ್ರಿಪ್ಪ ಭಾಳ ಆರಾಮಿದ್ದಿದ್ದಿಲ್ಲ. ಸೊ ಅದ್ರಾಗ ಒಂದು ಸ್ವಲ್ಪ ಗುಳ್ಗೆ ತೊಗೊಂಡು ಆರಾಮಾಗಿದ್ದೀನಿ ರೀ. ದವಾಖಾನಿಗೆ ಏನಂತ ಹೋಗಿಲ್ರಿಪ್ಪ. ನಾಲ್ಕೈದು ದಿನ ಆದ್ರೂ ಫುಲ್ ಚಳಿ ಜ್ವರ, ಆಮೇಲೆ ನೆಗಡಿ, ತಲೆನೋವು, ತಲೆ ವಜ್ಜಾಗಿ ನಂಗಂತೂ ಇವತ್ತಿನವರೆಗೂ ಧ್ವನಿ ನೋಡ್ರಿ ಯಾವ ಥರ ಫುಲ್ ಚೇಂಜ್ ಆಗ್ಬಿಟ್ಟೈತೆ. ನನ್ನ ಧ್ವನಿ ಹೌದಾ ಇಲ್ವಾ ಅನ್ನಂಗೆ ಆಗ್ಬಿಟ್ಟೈತ್ರಿ. ಇಲ್ಲೆಲ್ಲ ಅಂತೂ ಫುಲ್ ನೆಗಡಿಗೆ ಈ ಗಂಟ್ಲೆಲ್ಲ ಫುಲ್ ನೋವು ಆಗ್ಬಿಟ್ಟೈತ್ರಿ. ನೀರು ಕುಡಿಯಾಕೂ ಆಗ್ವಲ್ದ್ರಿ, ಅಷ್ಟು ತ್ರಾಸ ಆಗತೈತಿ. ಇವತ್ತು ಇವತ್ತೂ ಅದೇ ಥರ ಒಂದು ಸ್ವಲ್ಪ ಏನೋ ಕಮ್ಮಿ ಆಗ್ಯದ್ರಿ ಇವತ್ತು. ಅದರಲ್ಲೇ ಕೆಲ್ಸಕ್ಕೂ ಹೋಗಾಕತ್ತೇನೆ ರೀ. ಯಾಕಂದ್ರೆ ಮುಂದೆ ನಾನು ಮತ್ತೆ ನಾಲ್ಕೈದು ದಿನ ಸುಟಿ ಮಾಡೋದನ್ನ ಐತ್ರಿ. ಕೆಲ್ಸಕ್ಕೆ ಹೋಗಿ ಬರೋದು ಮಕ್ಕೊಳ್ಳೋದು, ಕೆಲ್ಸಕ್ಕೆ ಹೋಗಿ ಬರೋದು ಮಕ್ಕೊಳ್ಳೋದು ಇದಾಗೆ ಆಗ್ಬಿಟ್ಟೈತ್ರಿ ನಂಗೆ ನಾಲ್ಕೈದು ದಿನ ಆದ್ರೂ. ಯಾಕಂದ್ರೆ ಆ ಕಡೆ ಅಮ್ಮನೂ ಕರೆ ಕಳಿಸ್ಬೇಕಂತ ಅನ್ಕೊಂಡೆ ರೀ. ಅಮ್ಮಗೂ ಪಾಪ ಅವ್ರದ್ದು ಅಲ್ಲೇ ಅಂಗಡಿ ಎಲ್ಲ ಬಿಟ್ಕೊಟ್ಟು ಬರೋಕ್ಕಾಗಂಗಿಲ್ಲ ರೀ. ಅದ್ರಾಗ ನಾವು ಅಪ್ಪಗೂ ಬಿಟ್ಕೊಟ್ಟು ಬರೋಕ್ಕಾಗಂಗಿಲ್ಲ ರೀ. ಅದ್ರ ಸಂಬಂಧ ಮತ್ತು ನಾನು ಕರೆ ಕಳ್ಸಿಲ್ರಿಪ್ಪ ಅಂತ ಸುಮ್ಮನೆ ಅದ್ರಾಗ ಕೆಲ್ಸಕ್ಕೆ ಹೋಗಾಕತ್ತೇನೆ ರೀ. ಎಷ್ಟು ತ್ರಾಸ ಆಗತ್ತೈತ್ರಿ ನಿಜವಾಗ್ಲೂ, ಭಾಳ ಅಂದ್ರೆ ಭಾಳ ತ್ರಾಸ ಆಗತೈತ್ರಿ. ಅಲ್ಲಿ ನೀರಾಗ ನಿಂತು ಐದು ಮನೆ ಮಾಡ್ಕೊಂಡು ಬಂದು ಮತ್ತು ಮನ್ಯಾಗ ಮಾಡ್ಬೇಕಂದ್ರೆ ಮಾಡಿಕೊಂಡು ಸರಿಯಾಗಿ ನಾನು ಊಟನೂ ಸಹಿತ ಮಾಡಿಲ್ಲ ರೀ. ಆ ಥರ ಬಾಯೆಲ್ಲ ಇಸ ಆಗಿ ಫುಲ್ ಇದು ಏನು ಒಂಥರ ಫುಲ್ ಪೇಷಂಟ್ ಆಗ್ಬಿಟ್ಟೇನಿ ರೀ ನಾನು. ಮತ್ತು ನೋಡಿರಿ ಫ್ರೆಂಡ್ಸ, ಎಲ್ಲರೂ ಕೇಳಾಕತ್ತಿದ್ರಿ ಪೇಮೆಂಟ್ ಬಂದೈತೇನು ಪೇಮೆಂಟ್ ಬಂದೈತೇನು ಅಂತಂದು. ಸೊ ನೋಡಿರಿ ಪೇಮೆಂಟ್ ಇಲ್ಲ ಐತ್ರಿ. ಇದು ನೋಡ್ರಿ, ಏನು ಒರ್ಜಿನಲ ಏನು ಡೂಪ್ಲಿಕೇಟ ನೋಡ್ರಿ ಫ್ರೆಂಡ್ಸ, ಗೊತ್ತಾಗತ್ತ ನಿಮ್ಗೆ? ಸೊ ಡೂಪ್ಲಿಕೇಟ್ ಹೌದ್ರಿ ಯಾವುದು ನಂಗೆ ರೊಕ್ಕ ಅಂತ ಪೇ ಯೂಟ್ಯೂಬಿಂದ ಏನೂ ರೊಕ್ಕ ಬಂದಿಲ್ರಿ. ಇದು ಹಾಗೆ ತೋರಿಸಿದ್ದು ಡೂಪ್ಲಿಕೇಟ್. ನೋಡ್ರಿ ಯಾವ ಥರ ಅದಾವು. ಸೊ ಈ ರೊಕ್ಕ ನೋಡಿದ್ರೆ ನೋಡಿದ್ರೆ ಯಾವ ಥರ ಅದಾವ ನೋಡ್ರಿ, ಒರ್ಜಿನಲ್ ಥರನ ಅದಾವಲ್ರಿ. ಮತ್ತು ಯೂಟ್ಯೂಬಿಂದ ದುಡ್ಡು ಬಂದೈತೇನು, ಎಷ್ಟು ಬಂದೈತೆ ಅಂತಂದು ಕೇಳಾಕತ್ತಿದ್ರೆ ಏನು ಬಂದಿಲ್ರಿ ನಂಗೆ ನಿಜವಾಗ್ಲೂ. ಒಂದು ವರ್ಷ ಆಗ ಬಂದೈತೆ, ಒಂದು ವರ್ಷದ ಮ್ಯಾಲೆ ಆತ್ರಿ, ಒಂದು ವರ್ಷ ಒಂದು ತಿಂಗ್ಳು ಆತ್ರಿ ಈ ತಿಂಗಳಿಗೆ. ಅದು ಏನಾದರೂ ಹೇಳ್ಬೇಕಂತ ಅನ್ಕೊಂಡೆ ರೀ. ಹೋದ ತಿಂಗ್ ಹೋದ ತಿಂಗಳ ನಾ ಈ ಹ್ಞೂ ಒಂಬತ್ತನೇ ತಾರೀಕಿಗೆ ಏನೋ ಒಂದು ಒಂದು ವರ್ಷ ಆತ್ರಿ ಇದು ಆಗಿ ನನ್ನ ಚಾನಲ್ ಶುರು ಮಾಡಿ. ಏನು ಇವತ್ತಿನವರೆಗೂ ಅದೇನು ವೈರಲ್ಲೂ ಆಗಲಿಲ್ಲ, ನನಗೆ ಯೂಟ್ಯೂಬಿಂದ ದುಡ್ಡು ಬರಲಿಲ್ಲ ರೀ ಇಷ್ಟು ದಿನ, ಇಷ್ಟು ಒಂದು ವರ್ಷ ಆದ್ರೂ. ಸೊ ನೋಡೋಣ್ರಿ, ಆ ದೇವ್ರು ಯಾವಾಗ ಕಣ್ ತೆರಿತಾನ ಆವಾಗ ನಾವು ಮುಂದೆ ಹೋಗೋದ್ರಿ ಯೂಟ್ಯೂಬ್ದಾಗ. ಅಲ್ಲಿ ತನಕ ನಾವು ಹೆಂಗಾದರೂ ಹಾಗೆ ಕಾಲು ಹಿಡ್ಕೊತ ಹೆಜ್ಜೆ ಇಟ್ಕೊತ ಬರೋದ್ರಿ ಸ್ವಲ್ಪ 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 ಸ್ವಲ್ಪ. ಯಾಕಂದ್ರೆ ಒಂದೇ ಸಲ ಯಾರಿಗೂ ಬೇಕಂದಾಗ ಸಿಗಂಗಿಲ್ಲ ರೀ. ಹಂಗೆ ಸ್ವಲ್ಪ ನಾವು ಕಷ್ಟಪಡ್ಬೇಕಲ್ರಿ, ಕಷ್ಟಪಟ್ಟು ಆಮೇಲೆ ಪ್ರತಿಫಲ ಸಿಗ್ತೈತ್ರಿ ಪಟ್ರೆ. ಅದ್ರ ಸಂಬಂಧ ನನಗೆ ಯಾವ ದುಡ್ಡಿಂದ ನಾನು ನನ್ನ ಮಗಳ ಚೈನಾ ತಂದಿದ್ದೀನಿ ಅಂತಂದು ನಿನ್ನ ನಿಮಗೆಲ್ಲ ಅವತ್ತು ಹೇಳಿದ್ದೀನಿ ರೀ. ಅಂದ್ರೆ ನಂಗೆ ಕೆಲ್ಸದಿಂತ್ರ ದುಡ್ಡು ಬಂದಿದ್ದು ಇದ್ರಾಗ ನಾನು ಇದು ನನ್ನ ಮಗಳ ಚೈನಾ ತಂದಿದ್ದೆ. ನಂಗೆ ಯಾವ ಇವೆಲ್ಲ ಯೂಟ್ಯೂಬಿಂದ ಏನು ಬಂದಿಲ್ಲ ರೀ. ಫಸ್ಟ್ ಯೂಟ್ಯೂಬಿಂದ ಬಂದು ಬಂದ್ರೆ ಫಸ್ಟ್ ನಿಮ್ಗೆ ಹತ್ತಿ ಹೇಳ್ತೀನಿ ರೀ ನಾನು. ಯಾಕಂದ್ರೆ ಎಲ್ಲ ನಿಮ್ಗಳ ಸಪೋರ್ಟಿಂದ ಬಂದಿರ್ತಾವೆ ರೀ, ನಿಮ್ಗಳ ಆಶೀರ್ವಾದದಿಂದನ ಬಂದಿರ್ತಾವೆ. ಮತ್ತು ನಿಮ್ಗೆ ಹೇಳ್ದೆ ನಾನು ಹೆಂಗೆ ಇರ್ತೀನಿ ರೀ. ಅದ್ರ ಸಂಬಂಧ ಯಾವುದು ಬಂದಿಲ್ಲ ರೀ ಫ್ರೆಂಡ್ಸ್, ನಂಗೆ ಯೂಟ್ಯೂಬಿಂದ ಯಾವುದು ದುಡ್ಡು ಬಂದಿಲ್ಲ ರೀ, ಏನೂ ಇಲ್ಲ. ನನ್ನ ಮಗಳಿಗೆ ಮೊನ್ನೆ ಚೈನಾ ತಂದಿದ್ದೆ ನಾನು ದುಡ್ದಿದ್ದು ದುಡ್ಡಿಂದ ರೀ. ಸೊ ಅದನ್ನ ದುಡ್ಡು ಎಷ್ಟು ಬಂತು ಅಂತಂದು ಅದನ್ನು ಹೇಳ್ತೀನಿ ರೀ. ಅಂದ್ರೆ ಹೋದ ತಿಂಗಳ ಒಂದು ಸ್ವಲ್ಪ ನಾಲ್ಕು ಮನೆ ಮಾಡಾಕ್ತಿದ್ದೆ ರೀ. ನಾಲ್ಕು ಮನಿದು ದುಡ್ಡು ಎಷ್ಟು ಬಂದೈತೆ ಅದು ಅಮೌಂಟ್ದಾಗೂ ಹೇಳಂಗಿಲ್ಲ ರೀ ನಾನು. ಸೊ ಎದ್ರ ಮೇಲಾರ ಹಾಕಿ ನಾನು ಹೇಳ್ತೀನಿ ರೀ. ಯಾಕಂದ್ರೆ ನಾನು ಮತ್ತೆ ಸಡನ್ನಾಗಿ ನಾನು ಇಷ್ಟ ಬಂದೈತೆ ಅಂತಂದು ಹೇಳಿದ್ರೆ ಮತ್ತೆ ಏನಾರ ಪ್ರಾಬ್ಲಮ್ ಆಗ್ಬಾರ್ದಲ್ರಿ ಯೂಟ್ಯೂಬ್ಗೆ. ಅದ್ರ ಸಂಬಂಧ ಎಷ್ಟು ಬಂದೈತಪ್ಪ ಅಂದ್ರೆ ಎರಡೆರಡು ಸಾವಿರ ರೂಪಾಯ್ದು ಒಂದು ಆರು ಸೀರೆ ತೊಗೋಬೇಕ್ರಿ, ಅಷ್ಟು ಬಂದಿದ್ದಾವೆ. ಸೊ ಅದ್ರ ಅದರಿಂದನ ನಾನು ನನ್ನ ಮಗಳಿಗೆ ಆಮೇಲೆ ನಮ್ಮ ಅಕ್ಕನ ಮಗಳಿಗೆ ಚೈನಾ ತಂದಿದ್ದೆ. ಉಳ್ಕಿದ್ದನ್ನು ಸಂಘ ಆಮೇಲೆ ಮನೆಗೆ ಅದು ಇದು ಅಂತಂದು ಎಲ್ಲ ಹೋಯ್ತು ರೀ. <laughs> ಮತ್ತು ಈ ತಿಂಗಳದ್ರಿ, ಈ ತಿಂಗಳ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ ರೀ. ಹಾಗೆ ಮತ್ತು ಮನ್ಯಾಗಿಂದು ಕಷ್ಟ ಇರ್ತೈತೆ ರೀ, ಮತ್ತು ಸಂಘ ಅವೆಲ್ಲ ಅದಾವೆ ರೀ. ಅಲ್ಲಿಗೆಲ್ಲ ಕಟ್ಟಿದ್ವಿ, ಎಲ್ಲ ಒಂದು ರೂಪಾಯಿ ಉಳಿಲಿಲ್ಲ ರೀ. ಅಷ್ಟು ದುಡಿದ್ರು ನಾನು ಏನೋ ಅಷ್ಟರ ಆಸರ ಆಯ್ತಲ್ಲ ರೀ ಮನೆಗೆ. ಆಮೇಲೆ ನನ್ನ ಮಗಳಿಗಂತೂ ಚೈನಾನ ಇರಲಿಲ್ಲ ರೀ, ಅವ್ಳಿಗೆ ಯಾವಾಗ ಚೈನಾ ತರ್ತೀನ ಏನೋ ಅನ್ನೋಸಂಗೆ ಆಗ್ಬಿಟ್ಟಿತ್ತು. ಅದ್ರ ಸಂಬಂಧ ನಾನು ಫಸ್ಟ್ ಪೇಮೆಂಟಿಂದನ ನನ್ನ ಮಗಳಿಗೆ ಚೈನಾ, ಆಮೇಲೆ ನಮ್ಮ ಅಕ್ಕನ ಮಗಳು ಚೈನಾ ತಂದಿದ್ದಾರೆ. ಇಬ್ರಿಗೂ ತಂದು ಕೊಟ್ಟು ಕಳಿಸಿದ್ದೆ ರೀ ಆಲ್ರೆಡಿ ನಾನು. ಸೊ ಚಲೋ ಕಾಣ ಇದು ಕಾಲ್ಗಂತೂ ಮಸ್ತ್ ಕಾಣಾಕತ್ತಿದ್ವು ರೀ. ನಿನ್ನೆ ಹೋಗಿದ್ ಹೋಗಿದ್ನಲ್ರಿ ಮೊನ್ನೆ, ಸಾರಿ ಮೊನ್ನೆ ಹೋಗಿದ್ನಲ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಾಕತ್ತಿದ್ವು ರೀ. ಭಾಳ ಖುಷಿ ಪಟ್ಲು ರೀ. ಅವಾಗಿಂದ ಹೇಳಾಕತ್ತಿದ್ರು ನಂಗೆ ಚೈನಾ ಬೇಕು ಚೈನಾ ಬೇಕು ಅಂತಂದು. ನನಗೂ ತರಕಾಗ್ತಿಲ್ಲ ರೀ, ಯಾಕಂದ್ರೆ ನನ್ನ ಕೆಲ್ಸದ ಮನಿನ ಇರಲಿಲ್ಲ. ಮತ್ತು ನಾನು ಹೆಂಗೆ ತರ್ಬೇಕು ರೀ. ಆವಾಗ ಎಂಟುನೂರು ರೂಪಾಯಿ ದುಡಿತಿದ್ದೆ. ಎಂಟುನೂರು ರೂಪಾಯ್ದಾಗ ನಂಗೆ ಮನೆಗನ ಕೊಟ್ರೆ ನಮ್ಗೆ ಇರ್ತಿದ್ದಿಲ್ಲ ರೀ. ನಾ ನಾವು ಇಟ್ಕೊಂಡ್ರೆ ಮನೆಗೆ ಎದಕ್ಕಾರ ಬೇಕಾಗಿರ್ತೈತೆ ರೀ. ಅದ್ರ ಸಂಬಂಧ ಮತ್ತು ಬ್ಯಾಡ ಬಿಡು ಅಂತಂದು ನಾನು ಅವಾಗ ಏನೂ ತರಲಿಲ್ಲ ರೀ. ನನ್ನ ಕೆಲ್ಸದ ಮನೆ ಜಾಸ್ತಿ ಸಿಕ್ಕಾಗ ನನ್ನ ಮಗಳಿಗೆ ನಾನು ಏನಾರು ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೆ ರೀ. ಸೊ ಅದನ್ನು ತಂದೆ ರೀ. ಅದಷ್ಟೇ, ನನಗೆ ಯೂಟ್ಯೂಬಿಂದ ಯಾವುದು ಕೂಡ ದುಡ್ಡು ಬಂದಿಲ್ಲ ರೀ ಇವತ್ತಿನವರೆಗೂ. ಸೊ ಬಂದ್ರೆ ನಾನು ಫಸ್ಟ್ ನಿಮ್ಗೆ ಹೇಳ್ತೀನಿ ರೀ ಫ್ರೆಂಡ್ಸ. ಮತ್ತು ಎಲ್ಲರೂ ಕೇಳಾಕತ್ತಿದ್ರಿ ಎಷ್ಟು ಬಂತೆ ಎಷ್ಟು ಬಂತಂತಂದು. ಸೊ ಎರಡು ಸಾವಿರ ರೂಪಾಯ್ದು ಒಂದು ಆರು ಸೀರೆ ತೊಗೋಬೋದು ರೀ. ಅಷ್ಟು ನಾನು ಕೆಲಸ ಮಾಡಿ ದುಡ್ದಿದ್ದೀನಿ ರೀ. ಸೊ ಕಷ್ಟಪಟ್ಟು ಭಾಳ ಕಷ್ಟಪಟ್ಟಿದ್ದೀನಿ ರೀ. ಅದನ್ನು ನಾನು ಕ ನಿಜವಾಗ್ಲೂ ನನ್ಗೆ ಇವತ್ತಿನವರೆಗೂ ಸರಿಯಾಗಿ ನಿದ್ದೆ ಕೂಡ ಬರಂಗಿಲ್ಲ ರೀ.
ಆವಾಗ ಕೆಲಸ ಇಲ್ದಾಗ ಕೆಲಸ ಕೆಲಸ ಅಂತಂದು ಅನ್ನಕತ್ತಿದ್ದಾರೆ. ಕೆಲಸ ಇಲ್ಲ ಏನಾರ ಇವ ಇವ ಎಷ್ಟಾದರೂ ನಾವು ಎಷ್ಟಂತಂದು ಮನ್ಯಾಗ ಕೇಳಬೇಕು ಅಂತ ಅಂದ್ಕೊಂಡು ನನಗೆ ಒಂಥರ ಬೇಜಾರಾಗ್ಬಿಟ್ಟಿತ್ತು ರೀ. ನನ್ನ ಕೆಲ್ಸದ ಮನೆ ಎಷ್ಟು ಯಾವಾಗ ಸಿಗ್ತಾವ ಏನು ಅಂತ ಅಂದ್ಕೊಂಡು. ಈಗ ಕೆಲಸ ಸಿಕ್ಕೈತ್ರಿ. ಕೆಲಸ ಸಿಕ್ಕಿದ ಮೇಲೆ ಈಗ ಮಾಡೋಕೆ ಎಷ್ಟು ಕಷ್ಟ ಆಗತೈತೆ ಅಂದ್ರೆ ಬೆಳಗ್ಗೆ ಏಳು ಗಂಟೆನೇ ಹೋಗ್ಬೇಕು ರೀ. ಥಂಡಿ ಅನ್ನಂಗಿಲ್ಲ ಏನಿಲ್ಲ, ಆಮೇಲೆ ಮಳೆ ಅನ್ನಂಗಿಲ್ಲ, ಹಂಗೆ ಕೆಲ್ಸಕ್ಕೆ ಹೋಗಬೇಕು. ಆ ಥಂಡ್ಯಾಗ ನೀರಾಗ ಮಾಡಿ ಬಂದು ನನಗೆ ಈಗ ನಾಲ್ಕೈದು ದಿನ ಅಂತೂ ನಾನು ಹಾಸಿಗೆನೇ ಹಿಡಿದು ಬಿಟ್ಟಿದ್ದಾರೆ. ಅದ್ರಾಗ ಬೆಳಗ್ಗೆ ಏಳು ಗಂಟೆ ಹೋಗಿ ಹೋಗಿ ಹನ್ನೆರಡುವರೆಗೆ ಕೆಲ್ಸದಿಂದ ಬಂದು ಮತ್ತೆ ಮಕ್ಕೊಂಡು ಬಿಡೋದ್ರಿ. ಮಕ್ಕೊಂಡು ಹೊಟ್ಟೆ ಏಳ್ತಿತ್ತಿಲ್ರಿಪ್ಪ ನಾನು. ಅದೇನೋ ಡೋಲೋ ಗುಳಿ ಗುಳಿಗೆ ಅಂತ್ರಿಪ್ಪ ಟ್ಯಾಬ್ಲೆಟ್, ಸೊ ಅದನ್ನು ತೊಗೊಂಡು ಈಗ ಆರಾಮಾಗಿದ್ದೀನಿ ರೀ. ಎಷ್ಟೋ ಆರಾಮಾಗೈತೆ. ಸ್ವಲ್ಪ ದನಿ ಏನೋ ಒಡೆದೈತೆ ಅಷ್ಟೆ, ಆದರೂ ಆರಾಮಾಗೈತೆ ರೀ ಫ್ರೆಂಡ್ಸ. ಸೊ ಎಲ್ಲ ನಿಮ್ಗಳ ಆಶೀರ್ವಾದದಿಂದ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.